ಅಂಚಿನಲ್ಲಿ ಸಿಂಹಗರ್ಜನೆ ನಡೀತಾ ಇದೆ ಆಗ್ಲೇ. ಆ ಸಿಂಹಕ್ಕೆ ಮತ್ತೊಂದು ಬಲ ಸಿಗಬೇಕಾಗಿರ್ತಕ್ಕಂಥ ಅವಶ್ಯಕತೆ ಖಂಡಿತವಾಗಿಯೂ ಇದೆ ಮಿತ್ರರೇ. ಈ ಮಾತನ್ನ ಎಲ್ಲಿ ಬೇಕಾದ್ರೂ ನಿಂತು ಹೇಳ್ತೀನಿ. ಯಾಕೆಂತಂದ್ರೆ ಕಳೆದ ಒಂಬ ಹತ್ತು ವರ್ಷದಲ್ಲಿ ಭಾರತ ಬದಲಾಗಿರ್ತಕ್ಕಂಥ ರೀತಿ, ಯಾವ ಭಾರತವನ್ನ ನಾವು ನೋಡಬೇಕು ಅಂತ ಬಯಸ್ತಾ ಇದ್ವೋ, ಯಾವ ಇತಿಹಾಸವನ್ನ ನಾವು ಪುನರಾವರ್ತಿಸಬೇಕು ಅಂತ ಬಯಸ್ತಾ ಇದ್ವೋ, ಯಾವ ರೀತಿಯಾಗಿರ್ತಕ್ಕಂಥ ಭಾರತವನ್ನ ನಾವು ಕಟ್ಟಬೇಕು ಅಂತ ಬಯಸ್ತಾ ಇದ್ವೋ, ಆ ರೀತಿಯಾಗಿರ್ತಕ್ಕಂತಹ ಭಾರತದ ನಿರ್ಮಾಣ ಇವಾಗ ಆಗ್ತಾ ಇದೆ. ನಾವು ಓಡಾಡ್ತಾ ಇರ್ತಕ್ಕಂಥ ರಸ್ತೆಗಳನ್ನ ನಾವು ನೋಡಬೇಕು. ನಮ್ಮ ದೈವಕ್ಕೆ, ನಮ್ಮ ಪರಂಪರೆಗೆ, ನಮಗೆ ಸಿಕ್ಕಿರ್ತಕ್ಕಂಥ ಮನ್ನಣೆಯನ್ನ ನಾವು ನೋಡಬೇಕು. ಇವತ್ತು ಪ್ರಭು ಶ್ರೀರಾಮನ ಫೋಟೋವನ್ನ ಇವತ್ತು ನಮ್ಮ ಕಣ್ಮುಂದೆ ನಮ್ಮ ಕೈಗಿಟ್ಟಾಗ ಆಯ್ತಲ್ಲ ಆನಂದ, ಇದಕ್ಕೆ ಕಾರಣ ಆಗಿದ್ಯಾವುದು? ಎಲ್ಲೋ ಆ, ಚಿಕ್ಕ ಚಿಕ್ಕ ಬೀದಿಗಳಲ್ಲಿ ನಿಂತಿದ್ದಂತ ಕಾಶಿಯ ವಿಶ್ವನಾಥವನ್ನ ಬೃಹದಾಕಾರವಾಗಿ ಕಾಶಿ ಕಾರಿಡಾರ್ ರೂಪುಗೊಳಿಸಿದ್ದಲ್ಲ, ಇದಕ್ಕೆ ಕಾರಣ ಆಗಿದ್ಯಾರು? ಈ ಎಲ್ಲ ಕಾರಣಗಳಿಗೆ ಮತ್ತೊಮ್ಮೆ ಶಕ್ತಿ ಕೊಡ್ತಕ್ಕಂತಹ ಸಶಕ್ತ ಸಮಾಜ ನಮ್ಮದಾಗಬೇಕಾಗಿದೆ. ಆ ಸಮಾಜ ಇವತ್ತು ನಮ್ಮದಾಗಬೇಕು ಅಂತಂತಂದ್ರೆ ಇವತ್ತು ನಾವು ಇಲ್ಲಿಂದ ದಕ್ಷಿಣ ಕನ್ನಡದಿಂದ ಏನ್ ಮಾಡ್ಬೇಕು ಇಪ್ಪತ್ತಾರಕ್ಕೆ ಅಂತ ನಿಮ್ಗೆಲ್ರಿಗೂ ಸಹ ಗೊತ್ತಾಗಿದೆ.